ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು ನಾವು Magadi ರೋಡ್ ಹತ್ರ ಕೆಲವು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ, ಅದನ್ನ ವ್ಲಾಗ್ ಮಾಡ್ತಾ ಇದ್ದೀವಿ. ಇವತ್ತಿನ ಈ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. So let's get started. Just like any other vlog, ಇದು ಕೂಡ ನಮ್ಮದೊಂದು ರ್ಯಾಂಡಮ್ ವ್ಲಾಗ್. ಯಾಕೆ ಅಂತ ಹೇಳಿದ್ರೆ, ಅಪ್ಪ ಯೂಶ್ವಲಿ Magadi ರೋಡ್ ಹತ್ರ ಕೆಲವು ದೇವಸ್ಥಾನಗಳಿಗೆ ಹೋಗೋಣ ಅಂತ ಹೇಳ್ತಾ ಇದ್ರು. ನಾವು ಅದನ್ನ ಮುಂದಕ್ಕೆ ಹಾಕಿ ಹಾಕಿ ಹೋಗೋಕ್ಕೆ ಆಗಿರಲಿಲ್ಲ. ಶನಿವಾರ ಸಂಜೆ ಕೇಳಿದ್ರು, ನಾಳೆ ಏನು ಪ್ಲ್ಯಾನ್ಸ್ ಇಲ್ಲ ಅಂತಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮಗೂ ಏನೂ ಬೇರೆ ಕೆಲಸ ಇರಲಿಲ್ಲ, ಆಯಿತು ಅಂತ ನಾವು ರೆಡಿ ಆದ್ವಿ. ನಾವು ಫಸ್ಟ್ Magadi ರೋಡ್ ಹತ್ರ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರಕ್ಕೆ ಹೋಗಿದ್ವಿ. ಇದು ತಾವರೆಕೆರೆ ಹತ್ರ ಬರುತ್ತೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇರೋದು. ತುಂಬಾ ಚೆನ್ನಾಗಿದೆ ಆ್ಯಂಡ್ ಪೀಸ್ಫುಲ್ ಇದೆ. ಬಟ್ ಜನ ತುಂಬಾ ಇದ್ದರು. ಏನಕ್ಕೆ ಅಂತ ಹೇಳಿದ್ರೆ, ಫಸ್ಟ್ ದೇವಸ್ಥಾನ ಎಂಟ್ರ್ ಆಗಿದ ತಕ್ಷಣ ನನಗನ್ಸಿದ್ದು ಅದು ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ಫೀಲ್ ಕೊಡ್ತು. ಯಾಕೆ ಅಂತ ಹೇಳಿದ್ರೆ, ಕಾರ್ಯಸಿದ್ಧಿಯಲ್ಲಿ ಎಲ್ಲ ಕಾಯಿ ಕಟ್ತಾರಲ್ಲ, ಅದೇ ಥರ ಇಲ್ಲೂ ಕಾಯಿ ಕಟ್ತಾರೆ. ಬಟ್ ಅದ್ರ ಡೀಟೇಲ್ಸ್ ನಿಮ್ಗೆ ಏನೇ ಬೇಕು ಅಂದರೂ ಅಲ್ಲಿ ಗುರುಗಳಿದ್ದಾರೆ, ಅವ್ರನ್ನ ಹೋಗಿ ಕೇಳಿ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ದೇವಸ್ಥಾನದಲ್ಲಿ ಬೆಳಗ್ಗೆನೆ ಪ್ರಸಾದ ಕೊಡ್ತಾಯಿದ್ರು. ಸ್ವಲ್ಪ ಪ್ರಸಾದ ತಗೊಂಡು ಆನ್ the way ನಾವು ಅತಿಥಿ ಗಾರ್ಡೇನಿಯಾ ಅನ್ನೋ ರೆಸ್ಟೋರೆಂಟ್ಗೆ ಹೋಗಿ ತಿಂಡಿ ಮಾಡಿದ್ವಿ. ಓಕೆ ಓಕೆ ಆಗಿತ್ತು ತಿಂಡಿ, ನಮಗೇನು ಅಂತ ವಾವ್ ಥರ ಅನಿಸಿರ್ಲಿಲ್ಲ. ಅದಾದಮೇಲೆ ನಾವು ಪಂಚಮುಖಿ ಆಂಜನೇಯ ಅನ್ನೋ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ರೀಸೆಂಟಾಗಿ ಎಲ್ಲ ರೀಲ್ಸಲ್ಲೂ ವೈರಲ್ ಆಗಿತ್ತು. ಇಲ್ಲೇ ಹತ್ರದಲ್ಲಿ ಬಂದಿದ್ವಲ್ಲ, ಹೋಗೋಣ ಅಂತ ಡಿಸೈಡ್ ಮಾಡಿ ಹೋದ್ವಿ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಇಲ್ಲಿ ಶನೇಶ್ವರ ದೇವಸ್ಥಾನ, ಆಮೇಲೆ ಆಂಜನೇಯ ದೇವಸ್ಥಾನ, ಬಸವಣ್ಣ ದೇವಸ್ಥಾನ ಇದೆ. ತುಂಬಾ ಚೆನ್ನಾಗಿತ್ತು. ಮಧ್ಯಾಹ್ನ ಹೋದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಇದನ್ನು ಕೂಡ ಆದಷ್ಟು ಬೆಳಗ್ಗೆನೆ ಕವರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ದೇವಸ್ಥಾನಗಳ ಜೊತೆ ಗೋಶಾಲೆ, ವೃದ್ಧಾಶ್ರಮ, ವಸತಿ ಗೃಹ ಎಲ್ಲ ಇದೆ. ಸೊ ಅಲ್ಲಿ ನೀವು ಹೋದರೆ ಸ್ಟೇ ಮಾಡೋಕ್ಕೂ ಸಹ ಜಾಗ ಇರುತ್ತೆ. ನಮ್ಮ ಲಿಸ್ಟಲ್ಲಿ ಇದ್ದಿದ್ದು ಇದೆರಡೇ ದೇವಸ್ಥಾನ. ಈ ಎರಡು ದೇವಸ್ಥಾನ ಮುಗಿಸ್ಕೊಂಡು ಆನ್ the way ಮನೆಗೆ ಹೋಗುವಾಗ ನನ್ನ ಗಂಡಂಗೆ ಒಂದು ಹಳೇ ದೇವಸ್ಥಾನದ ಗೋಪುರ ಕಾಣಿಸ್ತು. ಏನೋ ಇರ್ಬೋದು ಇಂಟ್ರೆಸ್ಟಿಂಗ್ ಅಂದ್ಬಿಟ್ಟು ಮ್ಯಾಪ್ಸಲ್ಲಿ ಚೆಕ್ ಮಾಡಿದಾಗ ಈ ದೇವಸ್ಥಾನ ಕೆಂಪೇಗೌಡರು ಕಟ್ಸಿದ್ದು ಅಂತ ಗೊತ್ತಾಯಿತು. ವಾವ್, ಏನೋ ಇಂಟ್ರೆಸ್ಟಿಂಗ್ ಇದೆ ಅಂತ ಅಂದ್ಬಿಟ್ಟು ನಾವೆಲ್ಲ ರೆಡಿ ಆದ್ವಿ ಹೋಗೋಕ್ಕೆ. ಅಲ್ಲಿಂದ ಸ್ವಲ್ಪ ಡೈವರ್ಷನ್ ತೊಗೊಂಡು ಹೋದರೆ ನಮಗೆ ಶ್ರೀ ಸೋಮೇಶ್ವರ ದೇವಸ್ಥಾನ ಸಿಕ್ತು. ನನಗೆ ಆ ಪರ್ಟಿಕ್ಯುಲರ್ ಡೇದು ಬೆಸ್ಟ್ ಮೂಮೆಂಟ್ ಯಾವುದು ಅಂತ ಹೇಳಿದ್ರೆ ಈ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಹೊರಗೆ ಸ್ವಲ್ಪ ಬಿಸಿಲಿದ್ರೂ ದೇವಸ್ಥಾನದೊಳಗೆ ತುಂಬ ತಣ್ಣಗಿತ್ತು. ಬೆಂಗಳೂರು ಹತ್ರ Magadi ರೋಡ್ ಹತ್ರ ಯಾರಾದರೂ ಎಲ್ಲಾದರೂ ಪ್ಲೇಸಸ್ ವಿಸಿಟ್ ಮಾಡಬೇಕು ಯಾವುದು ಅಂತ ಅಂದರೆ, ನಾನಂತೂ ಈ ದೇವಸ್ಥಾನನ ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಸೋಮೇಶ್ವರ ದೇವರ ಜೊತೆಗೆ ಸತ್ಯನಾರಾಯಣ ದೇವಸ್ಥಾನ ಮತ್ತು ಭ್ರಮರಾಂಬಿಕ ದೇವಸ್ಥಾನ ಇದೆ. ಇಲ್ಲಿ ಒಂದು ಹಸು ಕೂಡ ಇತ್ತು. ಸೇಮ್ ಇವಾಗ ಯೂಶ್ವಲಿ ನಾವು ಕಾಮಧೇನು ಅನ್ನೋ ಒಂದು ಪಿಕ್ಚರ್ ತಗೊಂಡ್ರೆ ಹೇಗಿರುತ್ತೋ ಅದೇ ಥರ ಇತ್ತು. ತುಂಬ ಕಾಮ್ ಆ್ಯಂಡ್ ಪೀಸ್ಫುಲ್ ಆಗಿತ್ತು. ಇದಾಗಿತ್ತು ಇವತ್ತಿನ ಕ್ವಿಕ್ ವ್ಲಾಗ್. ಹೋಪ್ ನಿಮಗೆಲ್ಲ ಇಷ್ಟ ಆಯಿತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.